ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ. ಹರಿಹರರು ಮಗನಿಗೆ ಮಂಗಳವ ಪಾಡುತ್ತಾ ಚೆಲ್ಲಿದರು ಮಲ್ಲಿಗೆಯ. ಹರಿಹರರು ಮಗನಿಗೆ ಮಂಗಳವ ಪಾಡುತ್ತಾ ಚೆಲ್ಲಿದರು ಮಲ್ಲಿಗೆಯ. ಶಬರಿಮಲೆ ಮ್ಯಾಲೆ ಹೂವಿನ ಮಳೆ ಸುರಿದು, ಶಬರಿಮಲೆ ಮ್ಯಾಲೆ ಹೂವಿನ ಮಳೆ ಸುರಿದು, ಮುಕ್ಕೋಟಿ ದೇವರ ಮಣಿಕಂಠ ಪಾದಕ್ಕೆ ಚೆಲ್ಲಿದರು ಮಲ್ಲಿಗೆಯ. ಮುಕ್ಕೋಟಿ ದೇವರ ಮಣಿಕಂಠ ಪಾದಕ್ಕೆ ಚೆಲ್ಲಿದರು ಮಲ್ಲಿಗೆಯ. ಕಲ್ಲು ಮುಳ್ಳೆಲ್ಲ ಮಲ್ಲಿಗೆ ಹೂವಾದೋ, ಕಲ್ಲು ಮುಳ್ಳೆಲ್ಲ ಮಲ್ಲಿಗೆ ಹೂವಾದೋ. ಶಿವಗಣರ ಕೈಲಾಸಪುರದಿಂದ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ಶಿವಗಣರ ಕೈಲಾಸಪುರದಿಂದ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ನವಗ್ರಹದ ನಾಯಕರು ಸ್ವರ್ಗದ ಊರಿಂದ, ನವಗ್ರಹದ ನಾಯಕರು ಸ್ವರ್ಗದ ಊರಿಂದ, ತಾವರೆ ಹೂವ ಮಗದಯ್ಯ ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ. ತಾವರೆ ಹೂವ ಮಗದಯ್ಯ ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ. ಶರಣರು ತಂದಾರು ಸೂಜಿಯ ಮಲ್ಲಿಗೆ, ಶರಣರು ತಂದಾರು ಸೂಜಿಯ ಮಲ್ಲಿಗೆ. ಶರಣೆಂದು ಕೂಗುತ್ತಾ ಮಣಿಕಂಠ ಪಾದಕ್ಕೆ ಚೆಲ್ಲಿದರು ಮಲ್ಲಿಗೆಯ. ಶರಣೆಂದು ಕೂಗುತ್ತಾ ಮಣಿಕಂಠ ಪಾದಕ್ಕೆ ಚೆಲ್ಲಿದರು ಮಲ್ಲಿಗೆಯ. ಕನ್ನಿಮೂಲ ಗಣಪಯ್ಯ ತಂದಾರು ಮಲ್ಲಿಗೆ, ಕನ್ನಿಮೂಲ ಗಣಪಯ್ಯ ತಂದಾರು ಮಲ್ಲಿಗೆ.
ತಮ್ಮೈನು ಲೀಲೆ ಕೊಂಡಾಡಿ ಅರಸುತ್ತ ಚೆಲ್ಲಿದರು ಮಲ್ಲಿಗೆಯ. ತಮ್ಮೈನ ಲೀಲೆ ಕೊಂಡಾಡಿ ಅರಸುತ್ತ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ. ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ. ಹರಿಹರರು ಮಗನಿಗೆ ಮಂಗಳವ ಪಾಡುತ್ತಾ ಚೆಲ್ಲಿದರು ಮಲ್ಲಿಗೆಯ. ಹರಿಹರರು ಮಗನಿಗೆ ಮಂಗಳವ ಪಾಡುತ್ತಾ ಚೆಲ್ಲಿದರು ಮಲ್ಲಿಗೆಯ. ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.